ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿಪುರ ಅಂತ. ನಾನು Aaron company ಪ್ರತಿನಿಧಿ. ನಾನು ಇವತ್ತು ಮುಧೋಳ ತಾಲೂಕಿನ ಕುಳಲಿ ಅಂತ ಗ್ರಾಮಕ್ಕೆ ಆಗಮಿಸಿದ್ದೇನೆ. ಆ ಕುಳಲಿ ಗ್ರಾಮದಲ್ಲಿ ನಮ್ಮ Aaron company ಪ್ರತಿನಿಧಿ ಆದಂಥ ಸಿದ್ದು ಸೋನಾನೆ ಸರ್ ಅವರು ಇಲ್ಲಿ ಒಂದು 10-15 ಎಕರೆಗೆ ಅರಿಶಿನ ಪ್ಲಾಟನ್ನು ಅತಿ ಸುಂದರವಾಗಿ ಟ್ರೀಟ್ಮೆಂಟನ್ನು ಮಾಡಿದ್ದಾರೆ. ಉತ್ತಮವಾದ ರಿಸಲ್ಟ್ ಕೂಡ ತೆಗೆದಿದ್ದಾರೆ. ಅದೇ ರೀತಿ ರೈತರು ನಮ್ಮ ಕಂಪ್ನಿ ಪ್ರಾಡಕ್ಟ್ ಬಳಕೆ ಮಾಡಿ ಅವರಿಗೆ ಏನು ಅನುಭವ ಆಗಿದೆ, ಇದ್ರ ರಿಸಲ್ಟ್ ಏನು ಅಂತ ಸ್ವಲ್ಪ ರೈತ ಬಾಯಿಂದ ಸ್ವಲ್ಪ ಕೇಳೋಣ. ಸ್ವಲ್ಪ ನಮಸ್ಕಾರ ರೀ ಗುರುಗಳ, ನಿಮ್ಮ ಹೆಸರು ರೀ ಗುರುಗಳ?
ನಮಸ್ಕಾರ ರೀ. ಶೇಖಾಪ್ ರೀ.
ಊರು ರೀ?
ಕುಳಲಿ.
ಅಡ್ಡ ಹೆಸರು ರೀ?
ಪೂಜಾರಿ.
ಈ ನಮ್ಮ ಕಂಪ್ನಿವ ಗೊಬ್ಬರ ಔಷಧ ನಮ್ಮ ಸಿದ್ದು ಸರ್ ಕೊಟ್ಟಿದ್ರಿ.
ಹ್ಞೂ ರೀ.
ಇದಕ್ಕೆ ಬಡಿಗೆ ಬಿಟ್ಟಿದ್ರಿ, ಮ್ಯಾಗ ಸ್ಪ್ರೇನು ಮಾಡ್ಯಾರಿ ಈಗ.
ಹ್ಞೂ ರೀ.
ಹಾಂ, ಎರಡು ಡ್ರಿಂಚಿಂಗ ಏನೋ ಸ್ಪ್ರೇ ಅಂತೂ ಮಾಡ್ಯಾರ ಅಂತ ಹೇಳಿ.
ಹ್ಞೂ ರೀ.
ಈ ನಮ್ಮ ಕಂಪ್ನಿ ಪ್ರಾಡಕ್ಟ್ಗಳು ಬಳಕೆ ಮಾಡಿದ್ದಕ್ಕೆ ಏನು ಅನಿಸೈತೆ ಸೌಕಾರ? ನಿಮ್ಗೆ ಹೇಳ್ರಲ್ಲ, ಒಂದು ಸ್ವಲ್ಪ ಅನಿಸಿಕೆ ಹೇಳ್ರಲ್ಲ.
ಚಾ ಸ್ವಲ್ಪ ಚಲೋ ಅನಿಸೈತ್ರಲ್ಲ.
ಚಲೋ ಅನಿಸೈತೆ ರೀ.
ಚಲೋ ಅನ್ಸೈತೆ.
ಏನೇನು ಚಲೋ ಅನ್ಸ್ಯಾರ, ಏನು ಚೇಂಜ್ ಆಗೈತೆ ಹೇಳ್ರಲ್ಲ.
ಈಗ ಬೆಳವಣಿಗೆ ಇದಕ್ಕೆ ವರ್ಷ ನಾ ಬೆಳ್ಸೋಣಿಕೆ ಇದಕ್ಕೆ ಚಲೋ ಆಗೈತೆ ರೀ ಈಗ.
ಚಲೋ ಆಗೈತೆ ರೀ, ಬೆಳವಣಿಗೆ ಚಲೋ ಆಗೈತಿ.
ಚಲೋ ಐತಿ.
ಮರಿನೂ ಅಂತೂ 4-5 ಮರಿ ಸ್ಟಾರ್ಟ್ ಆಗೈತೆ ರೀ.
ಹಾಂ ಹ್ಞೂ ರೀ.
ಹಾಂ, ಅದೇ ರೀತಿ ಯಾವುದೂ ರೋಗ ಇಲ್ಲ ರೀ. ಹಾಂ, ಎಲೆ ಅಂತೂ ಫುಲ್ ಪ್ಯೂರ್ ಫುಲ್ ಗ್ರೀನರಿ ಆಗೈತೆ ರೀ.
ಈಗ ರೋಗ ಇಲ್ಲ ರೀ.
ಯಾವುದೇ ಬೆಂಕಿ ರೋಗ ಇಲ್ಲ, ಏನಿಲ್ಲ ರೀ.
ಹ್ಞೂ ರೀ.
ಒಂದೇ ಸ್ಪ್ರೇ ಆಗೈತೆ ರೀ ಮ್ಯಾಗ ರೀ.
ವರ್ಷ ಹಿಂಗೆ ಹಿಂಗೆ ಬರತ್ತಿದ್ದಿಲ್ಲ ರೀ ನಮ್ಗೆ.
ವರ್ಷ ಹಿಂಗೆ ಬರ್ತಿರ್ಕಿಲ್ಲ ರೀ.
ಹ್ಞೂ ಹ್ಞೂ ರೀ.
2-2.5 ಎಕರೆ ಪ್ಲಾಟ್ ಐತ್ರಿ, ಒಂದೇ ಟೈಪ್ ಐತ್ರಿ, ಎಲ್ಲೂ ಒಂದು ರೋಗ ಇಲ್ಲ ರೀ, ಏನೂ ಇಲ್ಲ. ಹಾಂ, ಎಲ್ಲ ಚಲೋ ಅನಿಸೈತ್ರಿ.
ಹ್ಞೂ ರೀ.
ಈಗ ಈ ಬೇರೆ ಪ್ಲಾಟ್ಗೆ ನಿಮ್ಮ ಪ್ಲಾಟ್ಗೆ ಭಾಳ ಚೇಂಜ್ ಆಗೈತೆ ರೀ.
ಹಾಂ, ಚಲೋ ಅನ್ಸೈತೆ. ಹ್ಞೂ ರೀ.
ಒಂದು ತಿಂಗಳು 1.5 ತಿಂಗಳ ಪ್ಲಾಟ್ ಭಾಳ ಚೇಂಜ್ ಆಗೈತೆ ರೀ.
ಹ್ಞೂ ರೀ.
ಹಾಂ, ಮರಿ ಸಂಖ್ಯೆನೂ ಚಲೋ ಐತ್ರಿ, ಕಲರು ಚಲೋ ಐತ್ರಿ.
ಚಲೋ ಐತ್ರಿ ಈಗ.
ಹಾಂ, ಈ ನಮ್ಮ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಿ ಚಲೋ ಅನ್ಸೈತ್ರಲ್ಲ ನಿಮ್ಗೆ?
ಹ್ಞೂ ರೀ.
ಈ 4 ಮಂದಿ ರೈತರು ಹೇಳಕ್ಕೇನು ಇಷ್ಟ ಐತ್ರಲ್ಲ?
ಯಾ, ಚಲೋ ಅನ್ಸೈತೆ. ಯಾ, ಇಷ್ಟ ಆಗಿದೆ.
ಹಾಂ, ಏನು ಪ್ರಾಬ್ಲಮ್ ಏನಿಲ್ಲರಲ್ಲ? ಹಾಂ, ಆರ್ಗಾನಿಕ್ ಐತ್ರಿ, ರೈತರಿಗೆ ಚಲೋ ಆಕೈತಿ, ಭೂಮಿ ತಾಗಿ ಚಲೋ ಐತಿ, ಚಲೋ ಐತ್ರಿ.
ಏ, ಇಲ್ಲ ಇಲ್ಲ ರೀ. ಹಾಂ. ಹ್ಞೂ ರೀ.
ಸರ್, ನಿಮ್ಗೆ ಏನು ಅನಿಸ್ತತ್ರಿ?
ಸರ್, ಇದು ನಾವು ಕೊಡತ್ನ್ಯಾಗ ಭಾಳ ವೀಕ್ ಆಗೈತೆ ರೀ.
ಹಾಂ ರೀ,
ಈಗ ನಾವು ಇದಕ್ಕೆ ಮಾಡಾಕತ್ರು ಔಷಧ ತಿಂಗಳ ಮ್ಯಾಲೆ ಆತು ರೀ. ಈಗ ತಿಂಗಳು ದೀಡ್ ತಿಂಗ್ಳದಾಗ ರೀ ಟ್ರೀಟ್ಮೆಂಟ್ದಾಗ ಇಷ್ಟು ಚೇಂಜ್ ಆಗೈತೆ ಸರ್ ಇದು.
ಒಂದು ತಿಂಗಳ ಟ್ರೀಟ್ಮೆಂಟ್ ನಿಮ್ಗೆ ಸ್ಟಾರ್ಟ್ ಆಗೈತೆ ರೀ. ಹಾಂ ರೀ, ಚೇಂಜ್ ಆಗೈತೆ ರೀ.
ಮೊದಲು ಇದಕ್ಕೆ ಒಂದು ಸ್ವಲ್ಪ ಕಸದಾಗ ವೀಕ್ ಮಾಡಿದ್ರಿ ರೀ, ಆಗ ಕಲರ್ದಾಗೂ ಚೇಂಜ್ ಇತ್ತು ರೀ.
ಹಾಂ ರೀ, ಯಾವುದೋ ರೋಗಗಳು.
ಮರಿ ಆಗ ರೋಗ ಒಂದು ಸ್ವಲ್ಪ ಕಾಡಿತ್ತು ರೀ ಇದಕ್ಕೆ.
ಹಾಂ ಹಾಂ ರೀ,
ಈಗೆಲ್ಲ ಚಲೋ ರಿಕ್ವೈರ್ಮೆಂಟ್ ಬಂದೈತೆ ರೀ ಇದು.
ಚಲೋ ಬಂದೈತೆ ರೀ. ನೂರು ತಪ್ಲ ತೋರ್ಸ್ರಿ, ಅದು ಯಾವ ರೀತಿ ತೋರ್ಸ್ರಿ.
ಚಲೋ ಬಂದ ನೋಡ್ರಲ್ಲ.
ಎಷ್ಟು ಗ್ರೀನರಿ ಐತೆ ನೋಡ್ರಿ, 100,000 ಅದ.
ಹ್ಞೂ.
ಹ್ಞೂ ಹ್ಞೂ
ಎಷ್ಟು ಕಲರ್ ನೋಡ್ರಲ್ಲ. ಹಾಂ, ಎಲ್ಲ ತಪ್ಲ ಇದೇ ಟೈಪ್ ಅದಾವ ರೀ, ಯಾವುದೇ ರೀತಿ ರೋಗ ಇಲ್ಲ, ಏನಿಲ್ಲ.
ಹ್ಞೂ
ಹಾಂ ರೀ, ಬೆಸ್ಟ್ ಗ್ರೀನರಿ ಐತಿ, ಚಲೋ ಐತಿ.
ಹ್ಞೂ ಹ್ಞೂ, ಚಲೋ.
ನಮ್ಮ ಕಂಪ್ನಿ ಪ್ರಾಡಕ್ಟ್ ಏನೋ ಯೂಸ್ ಮಾಡಿರಿ, ನಿಮಗೆ ಏನು ಹಾದ ವರ್ಷ ಉತ್ಪನ್ನ ತೆಗೆದ್ರೆ ಅದಕ್ಕಿಂತನೂ 5ರಿಂದ 10 ಕ್ವಿಂಟಲ್ ಹೆಚ್ಚುವರಿ ಕೊಡ್ತಾನೆ ರೀ.
ಹಾಂ ರೀ. ಹ್ಞೂ
ಉತ್ತಮ ರಿಸಲ್ಟ್ ಐತ್ರಿ. ಹಾಂ, Aaron ಕಂಪ್ನಿ ಪ್ರಾಡಕ್ಟ್ಗಳನ್ನ ಬಳಕೆ ಮಾಡಿರಿ, ನಿಮ್ಗೆ ಚಲೋ ಅನಿಸೈತಿ.
ಹ್ಞೂ
4 ಮಂದಿ ರೈತರಿಗೂ ನಮ್ಮ ಕಂಪ್ನಿ ಬಗ್ಗೆ ಮಾಹಿತಿ ಕೊಡ್ರಿ. ಹಾಂ, ನಮ್ಮ ಕಂಪ್ನಿ ಆದಷ್ಟು ಇಲ್ಲಿ ನಿಮ್ಮ ಮುಧೋಳ ಭಾಗದಾಗ ಏನೈತ್ರಲ್ಲ ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ ನಮ್ಮ ಕಂಪ್ನಿಗೆ.
ಹಾಂ ರೀ. ಹಾಂ ಹಾಂ ಹಾಂ.
ಹಾಂ, ನಮಸ್ಕಾರ ಸರ್.